तिरंगे की बुलंदी को झुका सकता नहीं कोई। अमान अल्लाह, हमें दुश्मन मिटा सकता नहीं कोई। जहाँ पे पाँव रख दे हम हटा सकता।
ನಮಸ್ತೆ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ಅನಿಲ್ ಕುಮಾರ್ ಸರ್. ಎಲ್ಲರಿಗೂ Veranda K P S C YouTube channel Karnataka ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿದೆ, ಕಳೆದ ತಿಂಗಳು ಅಂದರೆ ಏಪ್ರಿಲ್ ಇಪ್ಪತ್ತೆರಡರಂದು ಪಾಕಿಸ್ತಾನದ ಭಯೋತ್ಪಾದಕರು ಪಹಲ್ಗಾಮ್ನ ಪ್ರದೇಶದ ಮೇಲೆ ದಾಳಿ ಮಾಡಿ ಭಾರತದ ಒಟ್ಟು ಇಪ್ಪತ್ತಾರು ಅಮಾಯಕರ ಜೀವವನ್ನು ತೆಗೆದುಕೊಂಡಿದ್ದರು. ಇದರ ಪ್ರತ್ಯುತ್ತರವಾಗಿ ಮೇ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಐದರಂದು ಭಾರತವು ಪಾಕಿಸ್ತಾನದಲ್ಲಿ ಇರುವಂತಹ ಪ್ರಮುಖ ಒಂಬತ್ತು ಉಗ್ರರು ಅಡಗಿರುವಂತಹ ಸ್ಥಳಗಳ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಮುಜಫರಾಬಾದ್, ಕೋಟ್ಲಾ ಹಾಗೂ ಬಗವಲ್ಪುರ್. ಈ ಒಂದು ಪ್ರತ್ಯುತ್ತರದ ದಾಳಿಗೆ ಕೊಟ್ಟಂತಹ ಹೆಸರು Operation Sindoor. Operation Sindoor ಇದು ಪಹಲ್ಗಾಮ್ ದಾಳಿಯ ಪ್ರತ್ಯುತ್ತರವಾಗಿ ಮಾಡಿದಂಥ ಒಂದು ಆಪರೇಷನ್ ಆಗಿದೆ. ಅದರಲ್ಲೂ ಕೂಡ ಮುಜಫರಾಬಾದ್ ಪಿ ಒ ಕೆ ವಲಯದಲ್ಲಿ ಕಂಡುಬರುವಂಥ ಒಂದು ಪ್ರದೇಶ. ಪಿ ಒ ಕೆ ಎಂದರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಥವಾ ಪಾಕ್ ಆಕ್ರಮಿತ ಕಾಶ್ಮೀರ ಭೂಭಾಗ ಎಂದರ್ಥ. ಆಪರೇಷನ್ ಸಿಂಧೂರ್ ಪಹಲ್ಗಾಮ್ ದಾಳಿಯ ಪ್ರತ್ಯುತ್ತರವಾಗಿ ಮಾಡಿದಂತಹ ಮರುದಾಳಿಯಾಗಿದೆ. ಧನ್ಯವಾದಗಳು.